ಹುಬ್ಳಿನಲ್ಲಿ ಕಾಲೇಜ್ ಕ್ಯಾಂಪಸ್ ಒಳಗಡೆ ನಡೆದಿರ್ತಕ್ಕಂಥ ನೇಹಾ ಎಂಬ ವಿದ್ಯಾರ್ಥಿನಿಯ ಕೊಲೆಯನ್ನ ಪ್ರತಿಭ ಇದು ಮಾಡಿ ಇವತ್ತು ಪ್ರತಿಭಟನೆ ಮಾಡ್ತಾರೆ ನಮ್ಮ ಮಹಿಳಾ ಮೋರ್ಚಾದಿಂದ. ಮೊದಲನೇದಾಗಿ ನಾನು ಸರ್ಕಾರಕ್ಕೆ ಕೇಳ್ಕೊಳ್ಳೋದು ಏನಪ್ಪಾ ಅಂದ್ರೆ, ಈಗ ಭಾಗ್ಯಗಳನ್ನ ಕೊಡ್ತಾ ಇದ್ದೀರಾ, ಮೊದಲು ನಮ್ಮ ಹೆಣ್ಮಕ್ಳಿಗೆ ರಕ್ಷಣಾ ಭಾಗ್ಯನ ಕೊಟ್ಟು ನಮ್ಮ ನಾ- ಕರ್ನಾಟಕದಲ್ಲಿರ್ತ ಹೆಣ್ಮಕ್ಳುಗಳನ್ನ ರಕ್ಷಣೆ ಮಾಡೋ ಅಂತ ಒಂದು ಯೋಜನೆ ತಗೊಂಬನ್ನಿ ದಯವಿಟ್ಟು. ನೀವು ಆ ಭಾಗ್ಯ ಈ ಭಾಗ್ಯ ಅಂತ ಹೇಳಿ ಮಹಿಳೆಯರಿಗೆ ಏನೇ ಭಾಗ್ಯ ಕೊಟ್ಟರು ಇವತ್ತು ಮಹಿಳೆಯರಿಗೆ ರಕ್ಷಣೆ ಇಲ್ಲದಂತಾಗಿದೆ. ಇವತ್ತು ಗಂಡ ಹೆಂಡತಿ ಒಂದು ಮನೆಯಲ್ಲಿ ಸಂಸಾರ ಮಾಡಿ ಅವ್ರು ಬೇರೆ ಬೇರೆ ಆಗ್ಬೇಕು ಅಂದ್ರೆ ಕಾನೂನಾತ್ಮಕವಾಗಿ ಕೋರ್ಟು ಕಚೇರಿ ಅಂತ ಇದೆ, ರ- ಅವ್ರಿಗೆ ರಕ್ಷಣೆ ಇದೆ. ಇವತ್ತು ಒಂದು ಪ್ರೀತಿನ ಒಪ್ಲಿಲ್ಲ ಅಂತ ಕಾರಣಕ್ಕೆ ಆ- ಆ ಒಂದು ಹುಡುಗಿನ ಚುಚ್ಚಿ ಕೊಲೆ ಮಾಡ್ತಾನೆ ಅಂದ್ರೆ, ನಾಳೆ ನಮ್ಮ ಹೆಣ್ಮಕ್ಳುಗಳು ಯಾರೇ ಬಂದು ಆ ಒಂದು ಭ- ಭಯದಿಂದನೇ ಒಪ್ಕೊಳ್ಳೋ ಅಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗುತ್ತೆ. ದಯವಿಟ್ಟು ಅಂತ ಅಕ್ಷಮ್ಯ ಅಪರಾಧ ಮಾಡಿರ್ತಕ್ಕಂಥ ಆ ಒಂದು ಫಯಾಜನನ್ನ ಯಾವುದೇ ರೀತಿಯ ತನಿಖೆಗೆ ಒಳಪಡಿಸ್ದೇನೆ ನೇರವಾಗಿ ಅವನ್ನ ಶಿಕ್ಷೆಗೆ, ಗಲ್ಲು ಶಿಕ್ಷೆಗೆ ಗುರಿಪಡಿಸ್ಬೇಕು.